ಆಗಸ್ಟ್ ಹದಿನೈದು ಬಂತು ಅಂದರೆ ಸಾಕು, ಭಾರತಕ್ಕೆ ಭಾರತವೇ ಒಂದು ಮಹಾ ಸಂತೋಷದಲ್ಲಿ ಮುಳುಗುತ್ತದೆ. ಇದಕ್ಕೆ ಹಿರಿಯ ಕಿರಿಯ, ಗಂಡು ಹೆಣ್ಣು, ಧರ್ಮ ಜಾತಿ ಅನ್ನುವ ಯಾವುದೇ ಭೇದವಿಲ್ಲ. ದೇಶದ ಪ್ರತಿ ನಾಗರಿಕ ಕೂಡ ಇದನ್ನು ಸಂಭ್ರಮದಿಂದ ಆಚರಣೆಯನ್ನು ಮಾಡುತ್ತಾನೆ. ಅದುವೇ ಸ್ವಾತಂತ್ರ್ಯ ದಿನಾಚರಣೆ. ಅದೇ ದಿನ ಜಾಗತಿಕ ಕ್ರೈಸ್ತ ಬಾಂಧವರಿಗೆ ಒಂದು ಮಹೋತ್ಸವದ ಸಂಭ್ರಮ. ಅದುವೇ ಯೇಸು ಪ್ರಭುವಿನ ತಾಯಿ ಮರಿಯಮ್ಮನವರು ಸ್ವರ್ಗಕ್ಕೆ ಏರಿ ಹೋದ ಹಬ್ಬ. ಹಾಗಿದ್ದರೆ ಬನ್ನಿ, ಈ ಹಬ್ಬದ ಹಿನ್ನೆಲೆ ಹಾಗೂ ಪ್ರಾಮುಖ್ಯತೆಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಯೇಸುವಿನ ತಾಯಿ ಮರಿಯಮ್ಮ ಕ್ರೈಸ್ತರ ತಾಯಿ, ಸದಾ ನಿಷ್ಕಲ್ಮಶ, ಪಾಪರಹಿತ, ದೈವಪೀಡಿತ ಜೀವನ ನಡೆಸಿದ, ಕನ್ಯತ್ವವನ್ನೆಂದೂ ಕುಂದಿಸದ, ಪವಿತ್ರಾತ್ಮರ ಬಲದಿಂದ ಲೋಕದ ರಕ್ಷಕ ಯೇಸುವಿಗೆ ಜನ್ಮ ನೀಡಿದ ಮರಿಯಮ್ಮ ತಮ್ಮ ಪುತ್ರ ಯೇಸುವಿನ ರೀತಿ ಸಶರೀರಾತ್ಮದೊಂದಿಗೆ ಸ್ವರ್ಗಕ್ಕೆ ಏರಿಸಲ್ಪಡುತ್ತಾರೆ. ಈ ಮೂಲಕ ನಮಗೂ ಪಾಪರಹಿತ ಜೀವನ ನಡೆಸಲು ಪ್ರೇರಣೆ ನೀಡುತ್ತಾರೆ. ಮರಿಯಮ್ಮನವರ ಸ್ವರ್ಗ ಸ್ವೀಕಾರ ಎಂಬುದು ಪವಿತ್ರ ಸಭೆಯ ಪ್ರಮುಖ, ಯಾರೂ ಅಲ್ಲಗಳೆಯಲಾಗದ ನಂಬಿಕೆ ಅಥವಾ ಡೊಗ್ಮಾ ಆಗಿದೆ. ದೇವರು ಮರಿಯಮ್ಮನವರನ್ನು ಸೃಷ್ಟಿಸಿದ್ದೇ ತಮ್ಮ ಪುತ್ರ ಯೇಸುವಿಗೆ ತಾಯಿಯಾಗಲು. ಹೀಗಾಗಿ ಅವರಿಗೆ ಜನ್ಮ ಪಾಪದ ಕಳಂಕ ಲವಲೇಶವೂ ತಗಲದಂತೆ ಅವರನ್ನು ಪರಿಶುದ್ಧರನ್ನಾಗಿಸಿದರು. ಅಲ್ಲದೆ ಮರಿಯಮ್ಮನವರು ಸಹ ತಮ್ಮ ಇಡೀ ಬದುಕಿನ ತುಂಬ ದೇವರ ಇಚ್ಛೆಗೆ ವಿಧೇಯರಾಗಿ ಬಾಳಿ ಯಾವ ಪ್ರಲೋಭನೆಗೂ ಒಳಗಾಗದೆ ಪಾಪದಿಂದ ದೂರ ಉಳಿದರು. ಹೀಗಾಗಿ ದೇವರು ಮರಿಯಮ್ಮನವರಿಗೆ ನೀಡಿದ ಶ್ರೇಷ್ಠ ಉಡುಗೊರೆಯೇ ಅವರ ಸ್ವರ್ಗ ಸ್ವೀಕೃತತೆ. ಮರಿಯಮ್ಮನವರ ಸಾವಿನ ಬಳಿಕ ದೇವರು ಅವರ ದೇಹವನ್ನು ಕೊಳೆಯಲು ಬಿಡಲಿಲ್ಲ. ಬದಲಾಗಿ ಅವರು ಸಶರೀರ ಹಾಗೂ ಆತ್ಮಸಹಿತವಾಗಿ ಸ್ವರ್ಗಕ್ಕೆ ಏರಿಸಲ್ಪಟ್ಟರು. ಆದರೆ ಇಲ್ಲಿ ಒಂದು ಪ್ರಶ್ನೆ ಬರಬಹುದು, ಯೇಸುವಿನ ಸ್ವರ್ಗಾರೋಹಣಕ್ಕೂ ಮರಿಯಮ್ಮನವರ ಸ್ವರ್ಗ ಸ್ವೀಕೃತತೆಗೂ ಇರುವ ವ್ಯತ್ಯಾಸ ಏನು? ಇದಕ್ಕೆ ಉತ್ತರ ಎಂದರೆ, ದೇವಪುತ್ರರಾದ ಯೇಸು ಸಹ ಮರಣವನ್ನು ಹೊಂದಿ ಮೂರನೆಯ ದಿನ ಜೀವಂತವಾಗಿ ಸ್ವರ್ಗಕ್ಕೆ ಏರಿ ಹೋದರು. ಆದರೆ ಯೇಸು ಭೂಮಿಗೆ ಬಂದದ್ದು ಮನಕುಲದ ಪಾಪ ತೊಳೆಯಲು.
ಆ ಉದ್ದೇಶ ಈಡೇರಿದ ನಂತರ ಅವರು ತಮ್ಮ ಸ್ವ ಇಚ್ಛೆಯಂತೆ ಸ್ವರ್ಗಕ್ಕೆ ಹೋದರು. ಆದರೆ ಮರಿಯಮ್ಮನವರ ವಿಚಾರ ಹಾಗಲ್ಲ. ಏಕೆಂದರೆ ಮರಿಯಮ್ಮನವರು ದೇವರಾಗಿರಲಿಲ್ಲ. ಹೀಗಾಗಿ ಅವರನ್ನು ಸ್ವರ್ಗದೆಡೆಗೆ ಕರೆಯಿಸಿಕೊಂಡಿದ್ದು ದೇವರು. ಮರಿಯಮ್ಮನವರಲ್ಲಿ ಮೂಲ ಪಾಪ ಸಹ ಇಲ್ಲದೆ ಅವರು ಪರಿಶುದ್ಧರಾಗಿದ್ದಾಗ ಅವರು ಏಕೆ ಸತ್ತರು ಎಂಬ ಪ್ರಶ್ನೆ ಕಾಡುವುದು ಸಹಜ. ಅದಕ್ಕೆ ಉತ್ತರ ಹೇಳುವುದಾದರೆ, ಯೇಸುವಿನ ಪುನರುತ್ಥಾನದ ಬಳಿಕ ಅಪೊಸ್ತಲರನ್ನು ತಮ್ಮ ಮಕ್ಕಳಂತೆಯೇ ನೋಡಿಕೊಂಡರು. ಅಂತಹ ಮರಿಯಮ್ಮನವರು ಸಾಯಲಿಲ್ಲ, ಬದಲಾಗಿ ಜೀವಂತವಾಗಿಯೇ ಸ್ವರ್ಗ ಸ್ವೀಕೃತರಾದರು ಎಂದು ಕೆಲವು ಪಂಡಿತರು ಅಭಿಪ್ರಾಯಪಡುತ್ತಾರೆ. ಇನ್ನೂ ಹಲವು ಪಂಡಿತರು ಇದನ್ನು ಒಪ್ಪದೆ ಮರಿಯಮ್ಮನವರು ಸತ್ತ ಬಳಿಕವೇ ಸ್ವರ್ಗ ಸ್ವೀಕೃತರಾದರು ಎಂದು ನಂಬುತ್ತಾರೆ. ಏಕೆಂದರೆ ಹುಟ್ಟಿದ ಪ್ರತಿಯೊಬ್ಬರಿಗೂ ಸಾವಿದೆ ಎಂಬ ಸತ್ಯಕ್ಕೆ ಯಾರೂ ಅತೀತರಲ್ಲ ಎನ್ನುವ ಕಾರಣಕ್ಕೆ ಹಾಗೂ ದೇವರಾದ ಯೇಸುವೇ ಮರಣ ಹೊಂದಿದರು. ಮರಿಯಮ್ಮನವರು ತಮ್ಮ ಪುತ್ರನ ಅನುಸರಣೆಯ ಭಾಗವಾಗಿ ಅವರು ಮರಣಿಸಿದರು ಎಂದು ಅಭಿಪ್ರಾಯ ಪಡುತ್ತಾರೆ. ಇನ್ನು ಆ ದಿನ ಕ್ರೈಸ್ತ ಭಾನುವಾರದ ರೀತಿ ಕತ್ತಲೆಯ ದಿನವಾಗಿದೆ. ಅಂದು ವಿಶೇಷ ಪ್ರಾರ್ಥನೆಗಳು ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಭಕ್ತಿಯಿಂದ ಜನ ಇದರಲ್ಲಿ ಪಾಲ್ಗೊಳ್ಳುತ್ತಾರೆ. ಪರಸ್ಪರ ಕ್ರೈಸ್ತರು ಸಿಹಿ ಹಂಚಿ ಶುಭಾಶಯ ವಿನಿಮಯ ಮಾಡಿಕೊಳ್ಳುತ್ತಾರೆ. ಅಷ್ಟಕ್ಕೂ ಈ ಹಬ್ಬದ ಆಚರಣೆ ಆರಂಭವಾಗಲು ಯಾರು ಕಾರಣ ಗೊತ್ತೇ? ಸಂತ ಥೋಮಸ್. ಯೇಸುವಿನ ಪುನರುತ್ಥಾನವನ್ನು ಯಾರು ನಂಬದೆ ಸಂಶಯಪಟ್ಟನೋ ಅದೇ ಸಂತ ಥಾಮಸ್ ಮೂಲಕವೇ ಮರಿಯಮ್ಮನವರ ಸ್ವರ್ಗಾರೋಹಣದ ಬಗ್ಗೆ ತಿಳಿಯಿತು. ಅದರ ಹಿಂದೆ ಒಂದು ರೋಚಕ ಘಟನೆ ಇದೆ. ದಂತಕಥೆಯೊಂದು ಹೇಳುವಂತೆ ಯೇಸುವಿನ ಸಂದೇಶ ಸಾರಲು ಜಗತ್ತಿನ ಭಿನ್ನ ಭಿನ್ನ ಭಾಗಗಳಿಗೆ ಹೋದ ಹನ್ನೆರಡು ಮಂದಿ ಶಿಷ್ಯರಲ್ಲಿ ಸಂತ ಥೋಮಸ್ನನ್ನು ಹೊರತುಪಡಿಸಿ ಮಿಕ್ಕ ಹನ್ನೊಂದು ಅಪೋಸ್ತಲರು ಮರಿಯಮ್ಮನವರು ತಮ್ಮ ಕೊನೆಯ ದಿನಗಳನ್ನು ಕಳೆಯುವ ಸಮಯದಲ್ಲಿ ಆಶ್ಚರ್ಯ ಎಂಬಂತೆ ಮರಿಯಮ್ಮನವರ ಬಳಿಗೆ, ಅಂದರೆ ಜೆರುಸಲೇಂ ನಗರಕ್ಕೆ ಮರಳಿ ಬರುತ್ತಾರೆ ಮತ್ತು ಅಪೋಸ್ತಲರ ಉಪಸ್ಥಿತಿಯಲ್ಲಿ ಮರಿಯಮ್ಮ ತಮ್ಮ ಎಪ್ಪತ್ತನೇ ವಯಸ್ಸಿಗೆ ನಿಧನ ಹೊಂದುತ್ತಾರೆ. ಆದರೆ ಥೋಮಸ್ ನಮ್ಮದೇ ಭಾರತದ ಮಲಬಾರ್ ಅಥವಾ ಕೇರಳ ಭಾಗದಲ್ಲಿ ಶುಭ ಸಂದೇಶ ಸಾರುತ್ತಿರುತ್ತಾರೆ. ಹೀಗೆ ಸಂದೇಶ ಸಾರುತ್ತಿದ್ದ ಥಾಮಸರಿಗೆ ಈ ಸುದ್ದಿ ತಲುಪಿದ ಕೂಡಲೇ ಜೆರುಸಲೇಂನ ಕಡೆಗೆ ಪ್ರಯಾಣ ಆರಂಭಿಸುತ್ತಾರೆ. ಆದರೆ ಅವರು ಅಲ್ಲಿಗೆ ತಲುಪುವ ಮುನ್ನ ಮರಿಯಮ್ಮನವರನ್ನು ಸಮಾಧಿ ಮಾಡಿ ದಿನಗಳೇ ಕಳೆದಿರುತ್ತದೆ. ಇದರಿಂದ ಬೇಸರಗೊಂಡ ಸಂತ ಥಾಮಸ್ ಒಮ್ಮೆ ತಮಗೆ ಮರಿಯಮ್ಮನವರ ದೇಹದ ಅಂತಿಮ ದರ್ಶನಕ್ಕೆ ಅವಕಾಶ ನೀಡಲು ಅಪೋಸ್ತಲರ ನಾಯಕನಾಗಿದ್ದ ಸಂತ ಪೀಟರ್ ಬಳಿ ಮನವಿ ಮಾಡಿಕೊಳ್ಳುತ್ತಾರೆ.
ಆ ಮನವಿ ಪುರಸ್ಕರಿಸಿದ ಪೀಟರ್ ಸಮಾಧಿ ಪುನಃ ತೆರೆಯಲು ಅವಕಾಶ ನೀಡುತ್ತಾರೆ. ಸಮಾಧಿ ತೆರೆದ ಕೂಡಲೇ ಹನ್ನೆರಡು ಮಂದಿಗೂ ಆಶ್ಚರ್ಯ ಕಾದಿರುತ್ತದೆ. ಏಕೆಂದರೆ ಸಮಾಧಿ ಮಾಡಿದ ಜಾಗದಲ್ಲಿ ಮರಿಯಮ್ಮನವರ ದೇಹ ಇರದೆ ಸಮಾಧಿ ಬರಿದಾಗಿರುತ್ತದೆ. ಬದಲಾಗಿ ಆ ರೀತಿ ಸಮಾಧಿ ಮಾಡಲಾದ ಜಾಗದಲ್ಲಿ ದಿವ್ಯ ಪ್ರಭೆಯೊಂದು ಸುತ್ತಲೂ ಪಸರಿಸಿರುತ್ತದೆ. ಹೀಗಾಗಿ ಮರಿಯಮ್ಮ ದೇಹಾತ್ಮದೊಂದಿಗೆ ಸ್ವರ್ಗಾರೋಹಣ ಮಾಡಿದ್ದಾರೆ ಎನ್ನುವುದನ್ನು ಅಪೊಸ್ತಲರು ಕಂಡುಕೊಳ್ಳುತ್ತಾರೆ. ಅಂದಿನಿಂದ ಈ ಹಬ್ಬದ ಆಚರಣೆಯನ್ನು ಕ್ರೈಸ್ತರು ಆರಂಭ ಮಾಡುತ್ತಾರೆ. ಆದರೆ ಈ ಬಗ್ಗೆ ಬೈಬಲ್ ಗ್ರಂಥದಲ್ಲಿ ಉಲ್ಲೇಖವಿಲ್ಲ. ಬದಲಾಗಿ ಇದೊಂದು ಜನರ ಬಾಯಿಂದ ಬಾಯಿಗೆ ಹರಿದು ಬಂದ ಕಥೆಯಾಗಿದೆ. ಮುಂದೆ ಒಂದು ಸಾವಿರದ ಒಂಬೈನೂರ ಐವತ್ತು ನವೆಂಬರ್ ಒಂದರಂದು ಅಂದಿನ ವಿಶ್ವಗುರು ಹನ್ನೆರಡನೇ ಪಿಯೂಸರು ಇದನ್ನು ವಿಶ್ವಾಸದ ಸತ್ಯ ಎಂದು, ಜೊತೆಗೆ ಆಗಸ್ಟ್ ಹದಿನೈದರಂದು ಈ ಹಬ್ಬ ಆಚರಣೆ ಮಾಡುವಂತೆ ಜಾಗತಿಕ ಪವಿತ್ರ ಸಭೆಗೆ ಅಧಿಕೃತ ಕರೆ ಕೊಡುತ್ತಾರೆ. ಅಂದಿನಿಂದ ಈ ಹಬ್ಬ ಆಚರಣೆ ಅಧಿಕೃತವಾಗಿ ಮಾಡಲಾಗುತ್ತದೆ. ಯೇಸುವಿನ ತಾಯಿ ಸರ್ವರಿಗೂ ಒಳ್ಳೆಯದನ್ನು ಮಾಡಲಿ, ಸದಾ ಎಲ್ಲರನ್ನು ಕಾಪಾಡಲಿ ಎನ್ನುವ ಪ್ರಾರ್ಥನೆಯೊಂದಿಗೆ ಮತ್ತು ಮರಿಯಮ್ಮನವರ ಸ್ವರ್ಗಾರೋಹಣ ಮಹೋತ್ಸವದ ಶುಭಾಶಯ.